I T ಘಟಕ.
ಎಲ್ಲ ನಮ್ಮ ನಾಲಿಗೆಗೆ ಏನೇನು ರುಚಿ ಬೇಕೋ ಎಲ್ಲವನ್ನ ಊಟ ಮಾಡ್ತೀವಿ, ಹೌದಾ? ಈಗ ನಿಮ್ಗೆ ನಾಲ್ಕು ಗೋಡೆಗಳಲ್ಲಿ ಮಧ್ಯೆ ಕೂರಿಸಿ ಪಾಠ ಹೇಳಿದ್ದು ಒಂದು ಸಾಕು ಅಂತೇಳಿ, ಆದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ಅದನ್ನು ನೀವು ಕೇಳಲೇಬೇಕು. ಇದು ಒಂಥರ ನಮ್ಮ ಕನ್ನಡದ ನೆಲ ಜಲದ ಬಗ್ಗೆ, ಆ ಒಂದು ಮಹತ್ವದ ಬಗ್ಗೆ ನಿಮಗೆ ಈ ವಿಷಯನು ನಿಮಗೆ ತಿಳುವಳಿಕೆ ನೀಡುವುದಕ್ಕಾಗಿ ಈ ಸಾಹಿತ್ಯ ಪರಿಷತ್ತು ಏನು ಮಾಡ್ತಾ ಇದೆ ಅಂತಂದ್ರೆ ಕನ್ನಡದ ಸಾಹಿತ್ಯದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದೆ. ಹಾಗೆ ಇಲ್ಲಿ ಕುವೆಂಪು ಅವರ ಒಂದು ಜೀವನವನ್ನು ಕೂಡ ನೀವು ತಿಳ್ಕೊಂಡಿದ್ದೀರಿ. ಇದರಲ್ಲಿ ಸಾಕಷ್ಟು ಜ್ಞಾನವನ್ನ ಇವತ್ತು ಸಾಹಿತ್ಯ ಪರಿಷತ್ತು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಜನಪದ ಸಾಹಿತ್ಯದ ಬಗ್ಗೆ ಅದು ಹೇಗೆ ಸೃಷ್ಟಿಯಾಯಿತು, ಹೇಗೆ ಬಂತು ಅನ್ನುವಂಥ ವಿಷಯವನ್ನು ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ಅದನ್ನು ತಿಳ್ಕೊಂಡಿದ್ದಾರೆ. ಹಾಗೆ ನಿಮ್ಮ ಶಾಲೆಯಲ್ಲಿ ಕೂಡ ಈಗ ಈಗಾಗಲೇ ಹೇಳಿದರು, ವಿಶ್ವಮಾನವ ಕುವೆಂಪು ಅವರ ಬಗ್ಗೆ ತಿಳಿಸಿದರು. ಹಾಗೆ ನಮ್ಮ ಪಕ್ಕದಲ್ಲಿರ್ತಕ್ಕಂತಹ ಸಿಂಧನೂರು ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಸಾಲಿಮಠ ಅವರು ಅವರು ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಬಗ್ಗೆ ಹೇಳಿದ್ದಾರೆ. ನೀವು ಸ್ವಲ್ಪ ಲಕ್ಷ್ಯ ಈ ಕಡೆ ಕೊಟ್ಟರೆ ಎಲ್ರಿಗೂ ಇನ್ನೂ ಸಾಕಷ್ಟು ವಿಷಯಗಳಿದ್ದು ಹೇಳಲಿಕ್ಕೆ ಅಂತ ನನಗನ್ಸುತ್ತೆ. ಆದರೂ ಕೂಡ ಇಷ್ಟು ಮಾಹಿತಿಯನ್ನು ಪಡ್ಕೊಂಡಿರ್ತಕ್ಕಂತಹ ನೀವು ಇನ್ನು ಮುಂದೆ ನಿಮಗೆ ಎಕ್ಸಾಮ್ ಬರ್ತದ, ಆ ಎಕ್ಸಾಮ್ ಕಡೆ ನೀವು ಗಮನವನ್ನು ಕೊಡ್ತೀರಿ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಇನ್ನು ಸಾಹಿತ್ಯ ಪರಿಷತ್ತಿನಲ್ಲಿ ಎಷ್ಟೆಷ್ಟೋ ವಿದ್ಯಾರ್ಥಿಗಳು ಕವನ ಬರೆಯುವಂಥವ್ರು ಇರ್ತಾರೆ, ಕತೆಗಳು ಬರೆಯುವಂಥವ್ರು ಇರ್ತಾರೆ. ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಏನು ಹೇಳ್ಬೇಕಪ್ಪ ಅಂತ ಇದಂದ್ರೆ, ನಿಮಗೆ ಸಾಹಿತ್ಯ ಪರಿಷತ್ತು ಯಾವಾಗಲೂ ಏನು ಮಾಡುತ್ತೆ, ಸಹಾಯವನ್ನು ಮಾಡ್ತಾ ಇರ್ತದೆ. ನೀವು ಹಾಗೇನಾದರೂ ಕವನಗಳು ಬರೀರಿ, ಕತೆಗಳನ್ನು ಬರೆದ್ರು ಕೂಡ ನಿಮ್ಮ ಈ ಶಾಲೆಯಲ್ಲಿ ಕೂಡ ಸಾಕಷ್ಟು ಜನ ಶಿಕ್ಷಕರಿದ್ದಾರೆ, ಅವ್ರ ಹತ್ರ ನೀವು ಕೊಟ್ರಂದ್ರೆ ಅವನ್ನೆಲ್ಲ ನಾವು ಏನು ಮಾಡ್ತೀವಿ, ಕಲೆಕ್ಟನ್ನು ಮಾಡ್ತೀವಿ. ಅದನ್ನು ಯಾವುದಾದ್ರೂ ಒಂದು ಪುಸ್ತಕ ಇದ್ದಾಗ ಬಿಡುಗಡೆಯನ್ನು ಮಾಡುವಂಥ ಒಂದು ಚಾನ್ಸಸ್ ಕೂಡ ಇರುತ್ತೆ ಅನ್ನುವಂಥ ಮಾತನ್ನು ನಿಮಗೆ ಹೇಳುತ್ತಾ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ವರೆಗೆ ನಡೆದು ಬಂದಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಈ ಶಾಲೆಯ ಉಪಪ್ರಾಂಶುಪಾಲರಾದಂಥ ಶರಣಪ್ಪ ಸರ್ ಅವರೇ ಹಾಗೂ ಉದ್ಘಾಟಕರಾಗಿ ಆಗಮಿಸಿದಂಥ ಶರಣೇಗೌಡ ಮಾಲಿಪಾಟೀಲ್ರವರೇ ಮತ್ತು ಉಪನ್ಯಾಸಕರಾಗಿ ಆಗಮಿಸಿದಂಥ ಬರವರ್ ಸರ್ ಅವರೇ ಮತ್ತು ಸಿಂಧನೂರು ತಾಲೂಕಿನ ಅಧ್ಯಕ್ಷರೇ ಮತ್ತು ಹಿರಿಯರು ಮತ್ತು ಆದಂಥ ಚನ್ನಬಸಪ್ಪ ಸುಂಕ ಸರ್ ಅವರೇ ಹಾಗೂ ನನ್ನ ಮತ್ತು ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳೇ ಮತ್ತು ಶಿಕ್ಷಕ ಸಂಘದ ಅಧ್ಯಕ್ಷರೇ ಹಾಗೂ ನಿರ್ದೇಶಕರೇ ನೌಕರ ಸಂಘದ ಮತ್ತು ಎಲ್ಲ ನನ್ನ ಈ ಶಾಲೆಯ ಶಿಕ್ಷಕ ವೃಂದವೇ ಮತ್ತು ಮುದ್ದು ಮಕ್ಕಳೇ, ನಿಜವಾಗ್ಲೂ ಈ ಕನ್ನಡ ಕಾರ್ತಿಕೋತ್ಸವ ಕಾರ್ಯಕ್ರಮ ಸತತವಾಗಿ ನಡೆದುಕೊಂಡು ಬಂತು. ನಿಜವಾಗ್ಲೂ ಇವತ್ತು ಅನೇಕರನ್ನು ನೆನೆಸಲೇಬೇಕು. ಈ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಪೂರ್ವ ತಯಾರಿ ಹೆಂಗಿತ್ತಂತಂದ್ರೆ, ಒಂದು ಏನಾರ ಒಂದು ಕಾರ್ಯಕ್ರಮ ಹೊಸ ತಾಲೂಕು ಆದ ತಕ್ಷಣವೇ ನಮ್ಮ ಸಾಹಿತ್ಯ ಪರಿಷತ್ತು ಇಲ್ಲಿ ತಾಲೂಕಾ ಘಟಕ ಉದ್ಘಾ ಉದ್ಘಾಟನೆ ಮಾಡಿದ ನಂತರ ಇದು ಒಂದು ಕಾರ್ಯಕ್ರಮವನ್ನು ನಾವು ಆಯ್ದುಕೊಂಡ್ವಿ. ನಿಜವಾಗ್ಲೂ ಇವತ್ತು ರಾಜಶೇಖರ್ ಅಂಗಡಿಯವರನ್ನು ಇಲ್ಲಿ ನೆನೆಸಲೇಬೇಕಾಗುತ್ತೆ. ಪ್ರಥಮತವಾಗಿ ನನ್ನ ತಾಲೂಕಾ ಅಧ್ಯಕ್ಷನಾಗಿ ಮಾಡಿದಾಗ ಈ ತಾಲೂಕಿಗೆ ವಿಶೇಷವಾದಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಬೇಕಂತಂದಾಗ ರಾಜಶೇಖರ್ ಅಂಗಡಿಯವರು ಸತತವಾಗಿ ಜಿಲ್ಲಾಧ್ಯಕ್ಷರಿದ್ರು. ನಮಗೆ ಎಲ್ಲ ಮಾರ್ಗದರ್ಶನವನ್ನು ಮಾಡಿ ಇವತ್ತು ಶಿವಶರಣೇಗೌಡ ಇರ್ಬೋದು, ಸುಕ್ಕು ಚನ್ನಬಸಪ್ಪ ಅವರು ಇರ್ಬೋದು, ನಾಗರಾಜ್ ಅವರು ಇರ್ಬೋದು, ಅನೇಕ ಹಿರಿಯ ಮಾನ್ಯರು ನಿಜವಾಗ್ಲೂ ಇವತ್ತು ಒಂದು ಸಾಹಿತ್ಯ ಸಮ್ಮೇಳನ ಏನಾರು ಮಾಡಕ್ಕಿದ್ವು ಅಂತಂದ್ರೆ ಅವರು ನಮ್ಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿಕೊಟ್ಟಂತ ಮಹನೀಯರನ್ನು ನಾವು ಇಲ್ಲಿ ನೆನೆಸಲೇಬೇಕಾಗುತ್ತೆ. ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಅನೇಕರು ಇವತ್ತು ಶರಣಪ್ಪ ಸರ್ ಇವತ್ತು ಎರಡನೇ ಸಮ್ಮೇಳನ ಆದಾಗ ಶರಣಪ್ಪ ಅವರು ಇದ್ರು. ಆದ್ರೆ ಮೊದಲನೇ ಸಮ್ಮೇಳನ ಆದಾಗ ಇಲ್ಲಿ ಅನೇಕ ಶಿಕ್ಷಕರನ್ನ ಮತ್ತು ವಿದ್ಯಾರ್ಥಿಗಳು ಎಲ್ಲರ ಸಹಕಾರದಿಂದ ಇವತ್ತು ಯಶಸ್ವಿ ಎರಡು ಸಾಹಿತ್ಯ ಸಮ್ಮೇಳನ ಮಾಡಿ ಅಂತಂದ್ರೆ ಅದು ಕಾರಟಗಿಯ ಮಹಾಜನತೆಗೆ ಮಹಾಜನತೆ ಮಾಡಿಕೊಟ್ಟಂತ ಒಂದು ದೊಡ್ಡ ಕೆಲಸ ಅಂತಕ್ಕಂಥದ್ದನ್ನು ನಾನು ಸಾಹಿತ್ಯ ಪರಿಷತ್ನ ಮುಖಾಂತರವಾಗಿ ನಾನು ಹೇಳ್ಕೊಳ್ತಾ ಇದ್ದೇನೆ. ಯಾಕಂತಂದ್ರೆ ಆ ಸಾಹಿತ್ಯ ಸಮ್ಮೇಳನ ಮಾಡ್ಬೇಕಂದ್ರೆ ಕಷ್ಟದ ಕೆಲಸ, ಎಲ್ಲರನ್ನು ಒಗ್ಗೂಡಿಸಿಕೊಂಡು ಎಲ್ಲವನ್ನು ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಇವತ್ತು ನಾವು ಒಂದೇ ಕೆಲಸ ಕಾರ್ಯಗಳಲ್ಲ, ಒಂದು ಸಮ್ಮೇಳನ ಮಾಡ್ಬೇಕಾದ್ರೆ, ಒಂದು ಸಣ್ಣ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅನೇಕ ಎದುರು ಬರ್ತಾವು. ಆದ್ರೆ ಅವನ್ನು ತೂಗಿಸಿಕೊಂಡು ಮಾಡ್ಲಿಕ್ಕೆ ಅನುವನ್ನು ಮಾಡಿಕೊಟ್ರು. ಮತ್ತೆ ನಾವು ಕಾರ್ತಿಕೋತ್ಸವ ಮಾಡ್ಬೇಕಾದ್ರೆ ಅದೇ ರೀತಿಯಾಗಿ ಕುಂತುಕೊಂಡು ಮಾಡಿದಾಗ ಆ ವ್ಯವಸ್ಥೆಯನ್ನು ಮತ್ತೆ ನಮ್ಮ ಟೆಲಿಕಾಂ ತಾತ್ನವರು ಮತ್ತು ಅವ್ರ ಮನೆಯಲ್ಲಿ ಕುಂತ್ಕೊಂಡು ಒಂದೊಂದು ಕಾರ್ಯಕ್ರಮ ಹಿಂಗ್ ಮಾಡೋಣ, ಕಾರ್ತಿಕೋತ್ಸವ ಕಾರ್ಯಕ್ರಮ ಮಾಡೋಣ ಅಂತ ಅಂತಂದು ಒಂದು ಶಿರೋನಾಮೆಯ ಮುಖಾಂತರವಾಗಿ ಅದನ್ನು ಶಾಲೆಗೆ ಮಕ್ಕಳಿಗೆ ಉಪಯುಕ್ತವಾಗುವಂತ ಅನೇಕ ವಿಷಯಗಳನ್ನು ನಾವು ತೆಗೆದುಕೊಂಡೋಗಿ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ತಾಲೂಕು ಹಂತದಲ್ಲಿ ಎಲ್ಲೆಲ್ಲಿ ಮಾಡಿದ್ವಿ. ಯಾಕಂತಂದ್ರೆ ಇವನ್ನೆಲ್ಲ ಮಾಡ್ಬೇಕು, ನಮ್ಮ ದಿನನಿತ್ಯ ನಾವು ಮಾಡ್ಬೇಕಂತ ಸಾಹಿತ್ಯ ಪರಿಷತ್ನಾಗ ಒಂದು ಚೀಲ, ಒಂದು ಒಂದೆರಡು ಶಾಲು, ಇದ್ರ ಮುಂದೆ ನಾವು ಯಾವುದೇ ರೀತಿಯನ್ನ ಖರ್ಚು ಮಾಡೋದಿಲ್ಲ. ಸಮ್ಮೇಳನಕ್ಕೊಂದೇ ಒಂದು ಖರ್ಚು ಮಾಡ್ತೀವಿ. ಅನೇಕ ಹಿರಿಯರು, ಈ ಊರಿನ ಹಿರಿಯರು ಅನೇಕ ನಮಗ ಬೆನ್ತಟ್ಟಿ ಎರಡೂ ಸಮ್ಮೇಳನವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಮುಂದಿನ ಮೂರನೇ ಸಮ್ಮೇಳನವನ್ನು ಬೇರೆ ಕಡೆ ಮಾಡಬೇಕು.
ಸಾಹಿತ್ಯದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ನಿರಂತರವಾಗಿ ಇವತ್ತು ನಾಲ್ಕನೇ ವರ್ಷ ಕಾರಟಗಿ ತಾಲೂಕು ಘಟಕ ನಿರಂತರವಾಗಿ ಇವತ್ತು ನಾಲ್ಕನೇ ವರ್ಷ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬರ್ತಾ ಇದೆ.
ಇವತ್ತು ಸಿ ಎನ್ ಎಂ ಕಾಲೇಜಿನಲ್ಲಿ ಆರಂಭಗೊಂಡಿರುವಂಥ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಉಪನ್ಯಾಸ ಕಾರ್ಯಕ್ರಮ ಇವತ್ತು ಅಲ್ಲಿ ಆರಂಭ ಆಗಿ ಇವತ್ತು ಪಬ್ಲಿಕ್ ಶಾಲೆಯಲ್ಲಿ ಸಮಾರೋಪಗೊಳ್ತಾ ಇದೆ. ಈ ಕಾರ್ಯಕ್ರಮವನ್ನು ಕುರಿತು ಸಾಕಷ್ಟು ಜನ ಮಾತಾಡಿದ್ದಾರೆ. ನಾನು ಸಮಯ, ಸಂದರ್ಭ, ಪರಿಸ್ಥಿತಿ, ಮನಸ್ಥಿತಿಯನ್ನು ಅರ್ಥಕೊಂಡು ನಾನು ಮಾತಾಡಬೇಕಾಗಿದೆ. ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ಹೀಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಈ ಸಮಾರೋಪ ಸಮಾರಂಭಕ್ಕೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಈ ಶಾಲೆಯ ಪ್ರಾಂಶುಪಾಲರಾಗಿರುವಂಥ ಶರಣಪ್ಪ ಸೋಮಾಪುರ್ ಸರ್ ಅವರೇ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಮತ್ತು ಸಿಂಧನೂರು ತಾಲೂಕಾ ಕಸಾಪ ಅಧ್ಯಕ್ಷರು ಶ್ರೀಯುತ ಪಂಪಯ್ಯ ಸ್ವಾಮಿ ಅವರೇ, ಕನ್ನಡ ಸಾಹಿತ್ಯ ಮತ್ತು ಶಿಕ್ಷಣ ಮತ್ತು ಶಿಕ್ಷಕರ ಬಗ್ಗೆ ಅಪಾರ ಕಾಳಜಿಯನ್ನು ಇಟ್ಕೊಂಡಿರುವಂಥ ಚನ್ನಬಸಪ್ಪ ಸುಂಕರ್ ಸರ್ ಅವರೇ ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದ ಪದಾಧಿಕಾರಿಗಳು, ಹಿರಿಯರಾಗಿರುವಂಥ ಮೇಡಮ್ ಅವರೇ, ಮತ್ತು ಈ ಕಾರ್ಯಕ್ರಮದ ಈ ಕಾರ್ತಿಕೋತ್ಸವದ ಅಂತಿಮ ಉಪನ್ಯಾಸವನ್ನು ನೀಡಿರುವಂಥ ಟಿ ಎಸ್ ಗೊರವರು, ಅಕ್ಷರ ಸಂಗಾತ ಪತ್ರಿಕೆಯ ಸಂಪಾದಕರು, ಬಹಳ ಸೊಗಸಾಗಿ ಅಚ್ಚುಕಟ್ಟಾಗಿ ಮನ್ನಣೆ ಮಾಡಿದರು. ಸನ್ಮಾನ್ಯರೇ, ಅದೇ ರೀತಿಯಾಗಿ ಹಿರಿಯರಾಗಿರುವಂಥ ಲಿವಿಷನ್ ಸರ್ ಅವರೇ, ಭೀಮಣ್ಣ ಅವರೇ, ಮತ್ತು ಈಗ ತಾನೇ ಕಾರ್ಯಕ್ರಮ ಉದ್ದೇಶರು ಮಾತಾಡಿರುವಂಥ ನಿಕಟಪೂರ್ವ ಅಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು, ಶಿಕ್ಷಕರ ಸಂಘ ಚನ್ನಬಸಪ್ಪ ಹೋಕಳದವರೇ, ಶರಣಪ್ಪ ಕೋಟದವರೇ, ಮಂಜುನಾಥ್ ಅವರೇ, ರವಳದವರೇ, ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂಥ ವಿಠ್ಠಲ ದೀರ್ಘಳವರೇ, ಯಾವತ್ತು ಈ ಶಾಲೆಯ ನನ್ನ ಶ್ರೇಷ್ಠ ಜ್ಯೇಷ್ಠ ವೃತ್ತಿ ಬಂಧು ಭಗಿನಿಯರ ಮುದ್ದು ಮಕ್ಕಳು. ಈ ನೀವು ಮಾತಾಡಕ್ಕಿದ್ರೆ ನನ್ನ ಭಾಷಣ ಸಮಯ ಹೆಚ್ಚಾಗುತ್ತೆ. ಹೆಂಗ್ ಮಾಡ್ತೀರಿ? ನಿಮ್ಮ ಮಾತು ಕಮ್ಮಿ ಆತಂದ್ರೆ ನನ್ನ ಭಾಷಣ ಬೇಗ ಮುಗೀತು. ಯಾವಾಗ ಆರಿಸಿ ಅಂತ ಹೇಳಿ ಜಲ್ದಿ ಬೇಗ. ಕನ್ನಡ ಸಾಹಿತ್ಯ ಪರಿಷತ್ತು ಏನಿದು? ಕನ್ನಡ ಸಾಹಿತ್ಯ ಪರಿಷತ್ತು ಅಂದ್ರೆ ಏನಂತ ಗೊತ್ತಿದ್ಯಾ ನಿಮಗೆಲ್ಲ? ಪಾಠ ಬರುತ್ತೆ, ಪಾಠ ಓದಿದ್ದೀರಾ, ಪಾಸ್ ಆಗಿದ್ದೀರಾ? ಕನ್ನಡ ಸಾಹಿತ್ಯ ಪರಿಷತ್ತು ಇದು ಸ್ಥಾಪನೆ ಆಗಿದ್ದು ಗೊತ್ತಿದೆ ಯಾರಿಗಾದ್ರು? ಕನ್ನಡ ಸಾಹಿತ್ಯ ಪರಿಷತ್ ಯಾವಾಗ ಸ್ಥಾಪನೆ ಆಯಿತು? ಆ ಹತ್ತೊಂಬತ್ತು ನೂರ ಹದಿನೈದು ಮೇ ಐದರಂದು ಸ್ಥಾಪನೆ ಆಯಿತು. ಸ್ವಾತಂತ್ರ್ಯ ಸಿಕ್ಕಿತ್ತ ನಮ್ಮ ದೇಶಕ್ಕೆ?
ಇವತ್ತು ಒಂದು ನೂರ ಹತ್ತು ವರ್ಷಗಳನ್ನ ಪೂರೈಸ್ತಾ ಇದೆ. ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ನೂರ ಹತ್ತು ವರ್ಷಗಳನ್ನ ಪೂರೈಸ್ತಾ ಇದೆ. ಅಂದ್ರೆ ಸ್ಥಾಪನೆ ಆಗಿ ಒಂದು ನೂರ ಹತ್ತು ವರ್ಷದಲ್ಲಿ ಇದೆ. ಸ್ವಾತಂತ್ರ್ಯ ಸಿಕ್ಕ ಎಷ್ಟು ವರ್ಷ ಆಯ್ತು? ಯಾವಾಗ ಸಿಕ್ತು? ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ. ವರ್ಷಗಳ ಮುಂಚೆ ನಮಗೆ ಸ್ಥಾಪನೆ ಆಗಿದೆ. ಎರಡು ನೂರು ವರ್ಷ ಬ್ರಿಟಿಷರು ನಮ್ಮ ದೇಶವನ್ನು ಆಳಿದ್ರು. ಸ್ವಾತಂತ್ರ್ಯಕ್ಕಾಗಿ ಅನೇಕ ಮಹಾತ್ಮರು ನಮ್ಮ ದೇಶಕ್ಕಾಗಿ ಪ್ರಾಣ ಕೈದ್ರು, ರಕ್ತ ಹರಿಸಿದ್ರು. ಅದ್ರ ಜೊತೆ ಜೊತೆಗೇನೆ ಕನ್ನಡ ಭಾಷೆಗೂ ಅಷ್ಟು ಮಹತ್ವವಿತ್ತು. ಅದನ್ನು ಅರಿತುಕೊಂಡಿರುವಂತ ಆವತ್ತಿನ ಸಾಮ್ರಾಜ್ಯವನ್ನು ಆಳುವಂತ ನಾಲ್ವಡಿ ಕೃಷ್ಣರಾಜವರು ಮೇ ಐದರಂದು ಹತ್ತೊಂಬತ್ತು ನೂರ ಹದಿನೈದರಂದು ಇದನ್ನ ಸ್ಥಾಪನೆ ಮಾಡಿದ್ರು. ಯಾಕೆ ಸ್ಥಾಪನೆ ಮಾಡಿದ್ರು? ಕನ್ನಡ ಸಾಹಿತ್ಯ ಪರಿಷತ್ತನ್ನ ಯಾಕೆ ಸ್ಥಾಪನೆ ಮಾಡಿದ್ರು? ನಾವು ಯಾರ ನಾಡಿನವರು? ಕನ್ನಡ ನಾಡಿನವರು. ಕನ್ನಡ ನಾಡು, ಕನ್ನಡ ಭಾಷೆ, ಕನ್ನಡ ಜಲ, ಕನ್ನಡ ಕಲೆ, ಕನ್ನಡ ಜನಪದ, ಕನ್ನಡ ಸಂಸ್ಕೃತಿಯನ್ನ ಸಂವರ್ಧನೆಗೊಳಿಸ್ಬೇಕು, ಸಂಪದ್ಭರಿತಗೊಳಿಸ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಸಂಸ್ಥೆಯನ್ನ ಆ ಮಹಾರಾಜರು ಆ ಇದಕ್ಕೆ ಕಾರಣೀಭೂತರು ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಅವತ್ತು ಆ ಸಾಮ್ರಾಜ್ಯದ ದಿವಾನರಾಗಿದ್ದರು. ಅದೇ ರೀತಿಯಾಗಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಅದನ್ನು ಮುಂದುವರ್ಸ್ಕೊಂಡು ಬಂದರು. ಇದನ್ನೆಲ್ಲ ಏನೇನೋ ಹೇಳಿ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದನ್ನ ನಾವು ಅರ್ಥಕೋಬೇಕು, ಇದ್ರ ಮಹತ್ವ ಎಂಥದ್ದು ಅಂತ. ನಾಡು, ನಾಡು ಭಾಷೆ, ನಾಡಿನ ಕಲೆ, ಸಂಸ್ಕೃತಿ, ಜನಪದ ಇದು ಎಂಥದ್ದು ಅಂತ. ಆಮೇಲೆ ನಮ್ಮ ಭಾಷೆಗೆ, ನಮ್ಮ ನಾಡಿಗೆ ತನ್ನದೇ ಆದಂಥ ಇತಿಹಾಸ ಇದೆ, ತನ್ನದೇ ಆದ ಘನತೆ ಗೌರವ ಇದೆ, ತನ್ನದೇ ಆದಂಥ ಮಹತ್ವ ಇದೆ. ಇವೆಲ್ಲ ಇರಬೇಕಾದ್ರೆ ಇವತ್ತು ಕುವೆಂಪು ಅವರು ಬಗ್ಗೆ ಮಾತಾಡಿದ್ರಲ್ಲ, ಸುಮಾರು ಇವತ್ತು ಕಾಟಿಗೆಯಲ್ಲಿ ಶ್ರೀರಾಮನಗರಲ್ಲ, ಸಿದ್ದಾಪುರ, ಮುಷ್ಟೂರು, ಉಳಿಕ್ಯಾಳು ಗೊತ್ತಿದೆಯಲ್ಲ ನೋಡ್ರಿ. ಕನ್ನಡ ಸಾಹಿತ್ಯ ಪರಿಷತ್ತು ಕಸಪ ತಾಲೂಕು ಘಟಕ ಕಾರಟಗಿ ಸಾಹಿತ್ಯ ಪರಿಷತ್ತು ಅದರ ಉದ್ದೇಶ ಹೇಳಿದೆ. ಅದ್ರ ಜೊತೆಗೆ ಅದರ ಉದ್ದೇಶ ಏನಂತಂದ್ರೆ ಪುಸ್ತಕಗಳನ್ನು ಪ್ರಕಟಿಸೋದು, ಸಾಹಿತ್ಯ ಸಾಹಿತ್ಯ ಕ್ಷೇತ್ರವನ್ನ ಉತ್ತೇಜಿಸುವುದು, ಅನೇಕ ಸಂಕೀರ್ಣಗಳನ್ನು ನಡೆಸೋದು, ಸಮ್ಮೇಳನ ಮಾಡೋದು.
ಇದ್ರ ಉದ್ದೇಶಗಳನ್ನ ಯಾರಿಗೆ ಕೊಡ್ತಾ ಇದ್ದಾರೆ? ಸಾಹಿತಿಗಳಿಗೆ, ಬರಹಗಾರರಿಗೆ, ಲೇಖಕರಿಗೆ ಅವರು. ಆದರೆ ಈ ಎಲ್ಲವುಗಳನ್ನ ಈ ನಾಡಿನ ಭವಿಷ್ಯವನ್ನು ಬೆಳಗುವಂತ ಈ ನಾಡಿನ ಭವಿಷ್ಯವನ್ನು ಬೆಳಗುವಂತ ಅವರು ಯಾರಂತಂದ್ರೆ ನಮ್ಮ ತಾಲೂಕಿನಲ್ಲಿರುವಂಥ ಪ್ರೌಢಶಾಲೆ, ಕಾಲೇಜ್ ವಿದ್ಯಾರ್ಥಿಗಳಂತ ಮನಗಂಡು ಕಾರಟಗಿ ಕಳಸಪ್ಪ ಘಟಕ ನಿಮಗೆಲ್ಲ ನಾಲ್ಕು ವರ್ಷಗಳಿಂದ ಇಂಥ ಒಂದು ಸವಿಯಾದ ನಾಡಿನ ಸಾಹಿತ್ಯ ಮತ್ತು ಕಲೆ, ಸಂಸ್ಕೃತಿ, ಭಾಷೆಯ ಶ್ರೀಮಂತಿಕೆಯನ್ನು ತುಂಬುತ್ತಾ ಬರ್ತಾ ಇದೆ. ಇದು ಸಾರ್ಥಕ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಸುಮ್ಮನೆ ಈ ಕೂತು ಕೇಳಿ ಹೋಗೋದಲ್ಲ, ಅದನ್ನ ನೀವು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಜೊತೆಗೆ ಇವತ್ತು ಅನೇಕ ವಿಷಯಗಳನ್ನ ತಾವೆಲ್ಲ ಕೇಳ್ತಾ ಇರ್ತೀರಿ ತರಗತಿಯಲ್ಲಿ, ಅನೇಕ ವಿಷಯಗಳನ್ನ ಕೇಳ್ತಾ ಇರ್ತೀರಿ. ಪಠ್ಯ ವಿಷಯಗಳು, ಪಠ್ಯೇತರ ವಿಷಯಗಳು ಅಂತ. ಪಠ್ಯೇತರ ವಿಷಯಗಳು ಸಹ ಬೋಧನೆ ಮಾಡ್ತಿರ್ತಾರೆ ಶಿಕ್ಷಕರು, ಪಠ್ಯ ವಿಷಯಗಳನ್ನು ಬೋಧನೆ ಮಾಡ್ತಿರ್ತಾರೆ. ಆದ್ರೆ ನಿಮ್ಮ ತಂದೆ ತಾಯಿ ಪೋಷಕರು ಏನು ಹೇಳ್ತಾರೆ? ಪಠ್ಯ ವಿಷಯಗಳಲ್ಲಿ ಅಂಕಗಳನ್ನು ತಗೊಳ್ರಿ ಅಂತಿರ್ತಾರೆ. ಆದರೆ ಅದಕ್ಕಿಂತ ಭಾಳ ಮಹತ್ವದ್ದಂದರೆ ಪಠ್ಯೇತರ ವಿಷಯ. ಪಠ್ಯೇತರ ವಿಷಯಗಳು ಶಾಲಾ ಕಾಲೇಜುಗಳಲ್ಲಿ ಬೋಧಿಸೋದ್ರ ಜೊತೆಗೆ ಅದಕ್ಕಿಂತ ಪೂರಕವಾಗಿ ಚಟುವಟಿಕೆಗಳನ್ನು ಸಾಹಿತ್ಯ ಪರಿಷತ್ತು ತಮಗೆ ಕೊಡ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮವನ್ನು, ಇಂಥದ ಮಹತ್ವದ ವಿಷಯಗಳನ್ನು ನಿಮಗೆ ಯಾರಿಂದನೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಇನ್ನೂ ಮಾತಾಡ್ತಾ ಕೂತ್ರೆ ಇನ್ನೂ ಭಾಳಷ್ಟು ವಿಚಾರಗಳನ್ನು ಹಂಚ್ಕೊಳ್ಬೇಕಾಯ್ತು. ಸಂಕ್ಷಿಪ್ತವಾಗಿ ಮುಗಿಸಿಬಿಡ್ತೀನಿ ನಿಮಗೆ. ಅಷ್ಟು ಮಹತ್ವವನ್ನು ಇಟ್ಟುಕೊಂಡು ಆ ಮಹನೀಯರು ನಮಗೆಲ್ಲ ಪರಿಷತ್ತನ್ನು ಕಟ್ಟಿಕೊಟ್ಟಿದ್ದಾರೆ. ಇವತ್ತು ನಾಲ್ಕೂವರೆ ಲಕ್ಷ ಆಜೀವ ಸದಸ್ಯರನ್ನು ಹೊಂದಿರುವಂಥ ಆ ಬೃಹದಾಕಾರದ ಒಂದು ಕನ್ನಡಿಗರ ಸ್ವಾಭಿಮಾನದ, ಗೌರವದ ಮತ್ತು ಪ್ರಾತಿನಿಧಿಕ ಸಂಸ್ಥೆ ಅದೇನಾದರೂ ಇದ್ದರೆ ಅದು ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡಿಗರು. ಇದನ್ನು ನಾವು ಕನ್ನಡಿಗರು ಈ ದೇಶದಲ್ಲೇ ಬೃಹತ್
ಕಾರ್ತಿಕೋತ್ಸವ ಕಾರ್ಯಕ್ರಮದ ಸಮಾರೋಪ ಸಮಾರಂಭದ ವೇದಿಕೆ ಮೇಲೆ ಏ ಯಾರು ಮಾತಾಡಬಾರ್ದು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಹಾಗೆ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಹಾಗೆ ಎಲ್ಲ ಸಹೋದ್ಯೋಗಿ ಮಿತ್ರರೇ, ಇವತ್ತು ವಿಶೇಷವಾಗಿ ಬೆಳಗ್ಗಿಂದ ನಿಮಗೂ ಪುರುಸೊತ್ತಿಲ್ಲ. ಬೆಳಗ್ಗೆ ಪೊಲೀಸರು ಬಂದರು, ಅಲ್ಲೊಂದು ಕಾರ್ಯಕ್ರಮ ಆಯಿತು. ಆಮೇಲೆ ಡಿಪ್ಲೊಮ್ ಕಾಲೇಜ್ ಲೆಕ್ಚರರ್ ಬಂದರು, ಅಲ್ಲೊಂದು ಕಾರ್ಯಕ್ರಮ ಆಯಿತು. ಈಗ ಇದೊಂದು ಕಾರ್ಯಕ್ರಮ ಅಂತಂದಾಗ ನಿಮಗೆ ಸ್ವಲ್ಪ ಆ, ಏನು ಸುಸ್ತಾಗಿದೆ ಅಂತ ನಾವು ಭಾವಿಸಿದ್ದೀನಿ. ಏನೇ ಇರಲಿ, ಬಟ್ ಒಂದು ಕಾರ್ಯಕ್ರಮ ಇದೆಯಲ್ಲ, ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಈ ಕನ್ನಡ ಸಾಹಿತ್ಯ ಪರಿಷತ್ತಿನವರು ವಿಶೇಷವಾಗಿ ನಮ್ಮ ಕಾರಟಗಿ ತಾಲೂಕಿನ ಒಂದು ಘಟಕ ಇದೆಯಲ್ಲ, ಅವರು ಸುಮಾರು ಎರಡು ತಿಂಗಳಿಂದ ನವೆಂಬರ್ ಒಂದನೇ ತಾರೀಕಿಂದ ಪ್ರಾರಂಭ ಮಾಡಿ ಡಿಸೆಂಬರ್ ಇಪ್ಪತ್ತೊಂಬತ್ತು ಅಂದರೆ ಕುವೆಂಪು ಅವರ ಒಂದು ಜನ್ಮದಿನ, ಆ ದಿನದವರೆಗೂ ಸತತವಾಗಿ ಎಲ್ಲ ಕನ್ನಡ ಮನಸ್ಸುಗಳನ್ನು ಒಂದುಗೂಡಿಸ್ಬೇಕನ್ನೋ ದೃಷ್ಟಿಯಿಂದ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಲಾಸ್ಟ್ ಇಯರಿಂದ ನಾನು ನೋಡ್ತಾ ಇದ್ದೀನಿ. ಅದಕ್ಕಿಂತ ಹಿಂದೆ ಭಾಳಷ್ಟು ಕಾರ್ಯಕ್ರಮ ಮಾಡಿದ್ದಾರೆ, ಬಟ್ ನಾವು ಬಂದಾಗ್ಲಿಂದ ನಾನು ನೋಡ್ತಾ ಇದ್ದೀನಿ ಒಂದಿಲ್ಲ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣ ಆಗಿ ಆಗ್ಬೇಕಂತಂದ್ರೆ ಈಗ ವಿಶೇಷವಾಗಿ ಹೈಸ್ಕೂಲ್ಲೇ ಅವರು ಟಾರ್ಗೆಟ್ ಮಾಡಿದ್ದಾರೆ. ಯಾಕಂತಂದ್ರೆ ನೀವೆಲ್ಲ ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ಮಕ್ಕಳು, ನಿಮಗೆ ಕನ್ನಡ ಬಗ್ಗೆ, ಕನ್ನಡ ಸಾಹಿತ್ಯ ಬಗ್ಗೆ, ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ ನಿಮಗೆ ಕನಿಷ್ಠ ಜ್ಞಾನ ಬರಬೇಕನ್ನೋ ದೃಷ್ಟಿಯಿಂದ. ಯಾಕಂದ್ರೆ ಇವತ್ತು ಕನ್ನಡಕ್ಕೆ ಸರ್ ಹೇಳಿದ್ರು, ಯಾರು ನಮ್ಮ ಅವರು ಅಲ್ಲ ಚನ್ನಬಸಪ್ಪ, ಹಾ ಸುಂಕ ಸರ್ ಹೇಳಿದ್ರು ಕನ್ನಡ ಯಾವ ರೀತಿ ಆಗಿದೆ, ಇವತ್ತು ಕನ್ನಡ ಉಳಿವಿಗಾಗಿ ಎಷ್ಟು ಸಂಘಟನೆಗಳು ಉಟ್ಕೊಂಡಿದ್ದಾವೆ ಅಂತಕ್ಕಂಥ ಒಂದು ಆತಂಕ ವಿಚಾರ ಇಲ್ಲಿ ವ್ಯಕ್ತಪಡಿಸಿದ್ರು.
Channabasappa sir. Channabasappa sir.
ಇದು ಸತ್ಯ ಇದೆ. ಹಾಗಾಗಿ ಆ ಕನ್ನಡದ ಒಂದು ಉಳಿವು ಅಳಿವಿನ ಪ್ರಶ್ನೆ ಇದೆ. ನಮ್ಮ ನೆಲ ಜಲ ನಾವೆಲ್ಲ ಕಾಪಾಡಬೇಕಾಗಿದೆ. ಆ ದೃಷ್ಟಿಯಿಂದ ಸಾಹಿತ್ಯ ಪರಿಷತ್ನವರು ಕನ್ನಡ ಸಾಹಿತ್ಯವನ್ನು ಜೊತೆಗೆ ಕನ್ನಡ ನೆಲವನ್ನು, ಕನ್ನಡ ಜಲವನ್ನು ಉಳಿಸ್ತಾ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಜ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಆಚರಣೆ ಮಾಡಬೇಕಾದಂಥ ಒಂದು ದಿನವನ್ನು ಇವತ್ತು ಮುಂದೆ ಮುಂದೂಡ್ಕೊಂಡು ಇವತ್ತು ಟೈಮ್ ತಗೊಂಡು ಕುವೆಂಪು ಅವರ ಜನ್ಮ ದಿನವನ್ನು ಇಲ್ಲಿ ಆಚರಣೆ ಮಾಡ್ತಿದ್ದಾರೆ. ಯಾಕೆ ನಿಮಗೆ ಕುವೆಂಪು ಬೇಕು ಅನ್ನೋದ್ರ ಬಗ್ಗೆ ನಮ್ಮ ಉಪನ್ಯಾಸಕರು ಬಹಳಷ್ಟು ಅರ್ಥಪೂರ್ಣವಾದಂಥ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸಿದರು. ಇಲ್ಲಿ ನಾನು ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕುವೆಂಪು ಅವರು, ಕುವೆಂಪು ನಿಮಗೆಲ್ಲ ಗೊತ್ತಿದೆ, ನಮಗೆ ಗೊತ್ತಿದೆ, ನಿಮಗೆ ಗೊತ್ತಿದೆ. ಕುವೆಂಪು ಅಂದರೆ ಕನ್ನಡ, ಕನ್ನಡ ಅಂದರೆ ಕುವೆಂಪು ಅನ್ನುವಂಥ ರೀತಿಯಾಗಿದೆ. ಯಾಕಂದರೆ ಕುವೆಂಪು ಅವರು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಬಹಳಷ್ಟು ಮೇರುಪಂಕ್ತಿಯಲ್ಲಿ ಬರ್ತಕ್ಕಂಥ ಸಾಹಿತಿಗಳಲ್ಲಿ ಅವರೊಬ್ಬರು. ಹಾಗಾಗಿ ಆ ಸಾಹಿತಿಯ ಒಂದು ದಿನಾಚರಣೆ ಮಾಡಬೇಕಾದದ್ದು ಅದರಲ್ಲಿ ವಿಶೇಷವಾಗಿ ನಮ್ಮ ಶಾಲೆಯ ಒಂದು ಸೌಭಾಗ್ಯ ಅಂತ ನಾ ತಿಳ್ಕೊಂಡಿದ್ದೇನೆ. ಇಲ್ಲಿ ಕುವೆಂಪು ಅವರ ಬಗ್ಗೆ ನಾವು ಯಾಕೆ ನೆನಿಬೇಕು? ಕುವೆಂಪು ಅವರು ನಮ್ಮಂಗೆ ಸಾಮಾನ್ಯ ವ್ಯಕ್ತಿ ಅಲ್ಲ. ಅವರ ಶತಮಾನ ಅಂದರೆ ಅವರ ಒಂದು ದಿನಾಚರಣೆಯನ್ನು ವಿಶ್ವ ಮಾನವ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತೀವಿ. ವಿಶ್ವ ಮಾನವ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಯಾಕೆ ಮಾಡಬೇಕು, ನಮಗೆ ಅವ್ರಿಗೆ ಏನು ವ್ಯತ್ಯಾಸ ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಕುವೆಂಪು ಅವರನ್ನು ನಾವು ನೆನೆಸ್ಕೊಂಡಾಗ ಕೆಲವು ವಿಚಾರಗಳಲ್ಲಿ ಅದರಲ್ಲಿ ಮೊದಲದಾಗಿ ಅವರ ಕನ್ನಡ ಪ್ರೇಮ ಇದೆಯಲ್ಲ, ಕನ್ನಡಕ್ಕೆ ಸಂಬಂಧಪಟ್ಟಂಥ ಅವರ ಪ್ರೇಮ ಇದೆಯಲ್ಲ, ಅದು ಅಗಣ್ಯವಾದದ್ದು. ಅದು ಅದು ಯಾವ ರೀತಿ ಅಂತಂದರೆ, ಕನ್ನಡಕ್ಕಾಗಿ ನೀ ಕೈ ಎತ್ತು ಅಂತ ಹೇಳ್ತಾರೆ ಅವರು. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗೋದು ಅಂತ ಹೇಳ್ತಾರೆ. ಅಂದರೆ ನಾವು ಮಾತಾಡ್ತೀವಿ, ಅವರು ಮಾತಾಡ್ತಾರೆ. ಅವರು ಬರೇ ಮಾತಾಡೋದಲ್ಲ, ನಾಲ್ಕು ಮಂದಿಗೆ ಕಲಿಸಿದ್ರು. ಜೊತೆಗೆ ಆ ಸಾಹಿತ್ಯವನ್ನು ಜೊತೆ ಕನ್ನಡವನ್ನು ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ರು. ಹಾಗಾಗಿ ನಮಗೂ ಅವರಿಗೆ ವ್ಯತ್ಯಾಸ ಇದೆ. ಹಾಗಾಗಿ ಕನ್ನಡಕ್ಕಾಗಿ ದುಡಿದಂಥ ಆ ವ್ಯಕ್ತಿಯನ್ನು ನಾವು ನೆನಪಿಸ್ಕೊಳ್ಳೇಬೇಕು. ಅದು ಒಂದೇದಾಯ್ತು. ಇನ್ನು ಎರಡನೇ ವಿಚಾರಕ್ಕೆ ಬಂದಾಗ ಅವರ ಒಂದು ಪರಿಸರ ಪ್ರೇಮ ನಿಮಗೆಲ್ಲ ಗೊತ್ತಿದೆ. ಕನ್ನಡ ಸಾಹಿತಿಗಳಲ್ಲಿ ಕುವೆಂಪು ಅವರ ಒಂದು ಪರಿಸರ ಪ್ರಜ್ಞೆ ಇದೆಯಲ್ಲ, ಆ ಪರಿಸರ ಪ್ರಜ್ಞೆ ಇದ್ದಷ್ಟು ಬೇರೆ ಯಾರಿಗೂ ಇಲ್ಲ. ಹಾಗಾಗಿ ಯಾರು ಕುವೆಂಪು ಅವರನ್ನು ಕನ್ನಡದ ಉಡ್ಸ್ವರ್ತ್ ಅಂತ ಕರಿತಾರ. ಕನ್ನಡದ ಉಡ್ಸ್ವರ್ತ್ ಅಂತ ಯಾಕೆ ಕರಿತಪ್ಪ ಅಂತಾರೆ, ಅವರು ಮಲೆನಾಡಿನ ಕವಿ, ಮಲೆನಾಡಿನ ಕವಿ, ಕಾಡಿನ ಕವಿ ಅಂತಲೂ ಕರೀತಾರೆ. ಯಾಕಂದ್ರೆ ಕಾಡಿನಲ್ಲಿದ್ದು ಆ ಪರಿಸರ ಪ್ರಜ್ಞೆ ಬಗ್ಗೆ ಅವರು ಬಹಳಷ್ಟು ಅರ್ಥಪೂರ್ಣವಾಗಿ ತಿಳ್ಕೊಂಡಂಥ ವ್ಯಕ್ತಿ ಅವರು. ಜೊತೆಗೆ ಆಮೇಲೆ ನಾನು ನಾನು ನೋಡ್ಕೊಂಡಂಗೆ ನಮಗೊಂದು ಪಾಠ ಇತ್ತು ಅವಾಗ, ದೇವರು ರುಜು ಮಾಡಿದನು ಅಂತ. ದೇವರು ರುಜು ಮಾಡಿದನು ಅಂತ ಅಂದ್ರೆ ಆ ಮೋಡದಲ್ಲಿ ಹಾರಾಡ್ತಕ್ಕಂಥ ಬೆಳ್ಳಕ್ಕಿದಾವಲ್ಲ, ಬೆಳ್ಳಕ್ಕಿ ನೋಡಿ ನೀವೆಲ್ಲ ರಾತ್ರಿ ಆ ಬೆಳ್ಳಕ್ಕಿ ಹಾರಾಡ್ತಿರ್ತವೆ. ಆ ಹಾರಾಡ್ತಕ್ಕಂಥದ್ದು ಹೆಂಗಿದೆ ಅಂತ ಹೇಳ್ತಾರೆ ಅಂತಂದ್ರೆ ಅವರು ದೇವರು ರುಜು ಮಾಡಿದ. ರುಜು ಅಂದ್ರೆ ಏನು? ಸಹಿ. ಅಂದ್ರೆ ಅವು ಆರ್ತಕ್ಕಂಥ ಹಕ್ಕಿಗಳನ್ನು ನೋಡಿ ಅವ್ರ ದೇವರನ್ನೇ ಸಹಿ ಮಾಡಿದಾನೆ ಅಂತಕ್ಕಂಥ ಒಂದು ಕಲ್ಪನೆ. ಅಂದ್ರೆ ಆ ಕಲ್ಪನೆ ಯಾವ ರೀತಿ ಇದೆ ಅಂತಂದು ನಾವು ತಿಳ್ಕೊಬೇಕಂದ್ರೆ ಅವರಿಗೆ ಇರ್ತಕ್ಕಂಥ ಒಂದು ಪರಿಸರ ಪ್ರಜ್ಞೆ ಆಗಿರ್ಬೋದು. ಆಮೇಲೆ ಅಂದ್ರೆ ಸಂಕ್ಷಿಪ್ತವಾಗಿ ಹೇಳ್ತೀನಿ, ಭಾಳ ವಿಷಯ ಇದೆ, ಬಟ್ ಟೈಮ್ ಆಗಿದೆ. ಇನ್ನೊಂದು ಏನಂತಂದ್ರೆ ಅವರಿಗೆ ವೈಚಾರಿಕ ಪ್ರಜ್ಞೆ ವಿಚಾರ. ಅವರಿಗೆ ಒಂದನೇದ್ದು ಕನ್ನಡ ಸಾಹಿತ್ಯ ಅಥವಾ ಕನ್ನಡದ ಬಗ್ಗೆ ಇರ್ತಕ್ಕಂಥ ಪ್ರಜ್ಞೆ ಆಗಿರ್ಬೋದು, ಎರಡನೇದ್ದು ಯಾವುದು ಪರಿಸರ ಪ್ರಜ್ಞೆ ಆಗಿರ್ಬೋದು. ಹೇಳ್ತಾರೆ ಏನಂದ್ರೆ, ನೂರು ದೇವರನ್ನು ನೂಕಾಚೆ ದೂರ, ನೂರು ದೇವರನ್ನು ನೂಕಾಚೆ ದೂರ, ಭಾರತಾಂಬೆಯನ್ನು ಪೂಜಿಸೋಣ ಬಾರ ಅಂತ ಎಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ಇವತ್ತು ನಾವೆಲ್ಲ ಹೆಂಗಿದೆ ಅಂತಂದ್ರೆ ಬೇರೆ ಬೇರೆ ದೇವರನ್ನು ಪೂಜೆ ಮಾಡಿ ಮನುಷ್ಯರನ್ನ ಮನುಷ್ಯರಿಂದ ಬೇರ್ಪಡಿಸ್ತಾ ಇದೀವಿ. ಮನುಷ್ಯರನ್ನೇನ ಮನುಷ್ಯರಿಂದ ಬೇರ್ಪಡಿಸ್ತಕ್ಕಂಥ ಒಂದು ವಿಷಯ ಇದೆ. ಅಂದ್ರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳು ಅವೆಲ್ಲವನ್ನು ತಲುಪಿಸ್ಬೇಕನ್ನೋ ದೃಷ್ಟಿಯಿಂದ ಅವ್ರ ವೈಚಾರಿಕ ಪ್ರಜ್ಞೆಯನ್ನು ಸಹ ಅವ್ರು ನಮಗೆ ನಮ್ಮ ಮುಂದಿಟ್ರು. ಜೊತೆಗೆ ಇನ್ನೊಂದೇನಂತಂದ್ರೆ ಗುರು ಶಿಷ್ಯರ ಪರಂಪರೆ ನೋಡಲ್ಪಟ್ಟಾಗ ಗುರು ಶಿಷ್ಯರ ಪರಂಪರೆ ಇದೆ. ಈಗ ನಾವು ನೀವು ಹೆಂಗೆ ಗುರು ಶಿಷ್ಯರ ಇದೀವಿ ಹಂಗೆ ಅವರು ಅದ್ಭುತವಾದಂಥ ಗುರು ಶಿಷ್ಯರ ಬಿ ಎಂ ಶ್ರೀಕಂಠಯ್ಯ ಅವರ ಶಿಷ್ಯರಾಗಿ ದೇಜಗೌರ ಯಾರು ದೇ ದೇಜೆ Javaregowda ಅವರವರ ಗುರುಗಳಾಗಿ ಅವರ ಒಂದು ಪರಂಪರೆ ನಾವೆಲ್ಲ ಪ್ಲೇಟು, ಸಾಕ್ರೆಟಿಸು ಅವ್ರ ಬಗ್ಗೆ ಹೇಳ್ತೀವಿ.
They Javaregowda.
ಅದಕ್ಕಿಂತಲೂ ಅದ್ಭುತವಾದಂಥ ಒಂದು ಗುರು ಶಿಷ್ಯರ ಪರಂಪರೆ ಅವರು ಹುಟ್ಟಾಕಿದ್ರು. ಜೊತೆಗೆ ಇನ್ನೊಂದೇನಂತಂದ್ರೆ ಮೈಸೂರಿನಲ್ಲಿ ಮಾನಸ ಗಂಗೋತ್ರಿ ಅಂತ ನೀವೆಲ್ಲ ಕೇಳಿರಿ. ಮಾನಸ ಗಂಗೋತ್ರಿ ಅದೊಂದು ಇವತ್ತು ಅದ್ಭುತವಾದಂಥ ವಿಶ್ವವಿದ್ಯಾಲಯ. ಆ ವಿಶ್ವವಿದ್ಯಾಲಯ ಬೆಳಿಬೇಕಂತಂದ್ರೆ ಅವರು ಅದಕ್ಕೆ ಕೊಟ್ಟಂಥ ಕೊಡುಗೆ ಅಮೋಘವಾದದ್ದು. ಆಮೇಲೆ ಇವತ್ತು ಮೈಸೂರು ಸಾಂಸ್ಕೃತಿಕ ನಗರ ಆಗೈತೆ ಅಂತಂದ್ರೆ ಅದಕ್ಕೆ ಅವರೇ ಕಾರಣರು. ಜೊತೆಗೆ ನಮ್ಗೆ ಅದ್ಭುತವಾದಂಥ ಕಾವ್ಯ ಕೊಟ್ಟರು, ರಾಮಾಯಣಂ ಹಾಂ, ಅದೆಲ್ಲ ಅವರೆಲ್ಲ ಕೊಟ್ಟಂಥ ಮಹಾನ್ ವ್ಯಕ್ತಿಗಳು. ಹಾಗಾಗಿ ಪ್ರಸ್ತುತ ದಿನಮಾನದಲ್ಲಿ ಅವ್ರು ನಮ್ಗೆ ಯಾಕೆ ಬೇಕಪ್ಪ ಅಂತಂದರೆ ಇವೆಲ್ಲದಕ್ಕೂ ಇವೆಲ್ಲ ವಿಚಾರವನ್ನು ವ್ಯಕ್ತಪಡಿಸಲಿಕ್ಕೆ, ಜೊತೆಗೆ ಅವರ ಬದುಕು ಮತ್ತು ಅವರ ಸತ್ವಗಳನ್ನು ನಾವೆಲ್ಲ ತಿಳ್ಕೊಂಡು ಆ ಮೂಲಕ ನಾವೆಲ್ಲ ಅನುಷ್ಠಾನ ಮಾಡಲಿಕ್ಕೆ ಕುವೆಂಪು ಅವರು ನಮಗೆ ಅವಶ್ಯವಾಗಿ ಬೇಕಂತಕ್ಕಂಥ ಮಾತನ್ನು ಈ ಶುಭ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ನೀವು ಸಹ ಮಕ್ಕಳಿದ್ರೆ ಪಠ್ಯದಲ್ಲಿ ಕುವೆಂಪು ಬಗ್ಗೆ ಭಾಳಷ್ಟು ವಿಷಯಗಳಿದ್ದಾವೆ. ಎಂಟನೇ ಕ್ಲಾಸಲ್ಲೇ ಕುವೆಂಪು ಪಾಠ ಇದೆ. ಆ ಕುವೆಂಪು ಪಾಠ ಬಗ್ಗೆ ನೀವು ಅರ್ಥಗರ್ಭಿತವಾಗಿ ತಿಳ್ಕೊಂಡು ನಮ್ಮ ಸಾಹಿತ್ಯ ಪರಂಪರೆ ಇದೆಯಲ್ಲ, ಕನ್ನಡ ಸಾಹಿತ್ಯ ಪರಂಪರೆ ಇದೆ, ಜೊತೆಗೆ ಕನ್ನಡ ಭಾಷೆ ಪರಂಪರೆ ಇದೆ, ಅದು ಭಾಳಷ್ಟು ಪ್ರಾಚೀನ ಕಾಲದಿಂದ ಬಂದಿದೆ. ಅವೆಲ್ಲವನ್ನು ತಿಳ್ಕೊಂಡು ಆ ಮೂಲಕ ನಮ್ಮ ನಾಡು ನುಡಿ ಎಲ್ಲವನ್ನು ಬೆಳೆಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.